ಭೋ ಭಾರತ ಪ್ರವಿಶತಾದ್ ಭರತಾಂತರಂಗಂ.
ನಮಸ್ಕಾರ ಪ್ರೇಕ್ಷಕರೇ. ನೂಪುರ ಭ್ರಮರಿಯು ತನ್ನ ಹತ್ತೊಂಬತ್ತನೇ ವರ್ಷ ಪೂರ್ಣಗೊಳಿಸಿ ಇಪ್ಪತ್ತನೇ ವರ್ಷ ವಿಂಶತಿ ಉತ್ಸವವನ್ನು ಆಚರಿಸುತ್ತಿರುವಂತಹ ಈ ಕಾಲಘಟ್ಟದಲ್ಲಿ ಮತ್ತು I K S ಡಿವಿಷನ್ನ ಪ್ರಾಜೆಕ್ಟ್ನ ಅಂಗಭಾಗವಾಗಿ ನಡೆಸಲಾಗುತ್ತಿರುವಂತಹ ಈ ಭರತಾಂತರಂಗ ಎನ್ನುವಂತಹ ಸರಣಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ doctor Manorama B N, Noopura Bhramari ಸಂಸ್ಥೆಯ ನಿರ್ದೇಶಕಿ, ಪ್ರಾಚಾರ್ಯೆ ಮತ್ತು ಸಂಶೋಧಕಿ. ಇಂದಿನ ವಿಷಯ ಸಾತ್ವಿಕ ಅಭಿನಯ. ಸಾತ್ವಿಕದ ಆ ಅದ್ಭುತ ವಿಸ್ಮಯ ಕ್ಷೇತ್ರವನ್ನು ನಾವು ಗಮನಿಸೋಣವೆ. ಈ ವಿಷಯವನ್ನ ಪರಾಮರ್ಶನ ಮಾಡಿ ನಮಗೆ ಹೊಸ ದಿಕ್ಕನ್ನು ತೋರಿಸಿಕೊಳ್ಳಲಿಕ್ಕೆ ನಮ್ಮೊಂದಿಗೆ ಇರುವವರು ಆಚಾರ್ಯರಾದ ವಿದ್ಯಾವಾಚಸ್ಪತಿ Umakantha Bhatta Kerekai ಅವರು. ಹೆಸರಾಂತ ವಿದ್ವಾಂಸರು, ಯಕ್ಷಗಾನ ತಾಳಮದ್ದಳೆ ಕ್ಷೇತ್ರದಲ್ಲಿ ಅಗ್ರ ಪಂಕ್ತಿಯ ಕಲಾವಿದರು, ಹಾಗೆಯೇ ವ್ಯಾಕರಣ ವಿಚಕ್ಷಣರು. ಇವರಿಗೆ ನಾವು ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಬನ್ನಿ ಈ ಸಂಚಿಕೆಯನ್ನು ಆನಂದಿಸಿ. ನಮಸ್ಕಾರ.
ನಮಸ್ಕಾರ.
ಈವರೆಗೆ ನಾವು ಆಂಗಿಕ ವಾಚಿಕ ವಿಭಾಗಗಳನ್ನು ಗಮನಿಸ್ಕೊಂಡ್ವಿ. ಈ ವಾರದಲ್ಲಿ ನಾವು ಸಾತ್ವಿಕ ವಿಭಾಗವನ್ನ ಗಮನಿಸ್ಕೊಳ್ಳೋಣ.
ಹ್ಞೂ
ಸಾತ್ವಿಕ ಅನ್ನೋದನ್ನ ನಾವು ವಿಭಾಗ ಮಾಡಿಕೊಂಡ್ರೆ ಸತ್ವದಲ್ಲೇ ಎಲ್ಲವೂ ಅಡಗಿದೆ, ಇಡೀ ಪ್ರಪಂಚವೇ ಅಡಗಿದೆ ಅನ್ನುವಂಥದ್ದು ವಿಷಯ ಬರುತ್ತೆ. ಸಾತ್ವಿಕನೇ ಶಿವ ಅನ್ನುವಂಥ ವಿಷಯವೂ ಕೂಡ ಬರುತ್ತೆ. ಗ್ರಂಥಗಳು ಅದನ್ನು ಹೇಳಿದೆ. ಸತ್ ಅಂತಂದ್ರೆ ಅದನ್ನ ಇರೋದು, ಒಳ್ಳೆಯದು ಅನ್ನೋದು ಸಾಧಾರಣವಾಗಿ ನಮಗೆ ಕಂಡು ಬರುವಂತಹ ನಿರ್ವಚನ. ಮತ್ತು ಅಭಿನವ ಭಾರತಿನಲ್ಲೂ ಕೂಡ ನಾವು ಕಾಣ್ ಕಂಡು ಬರ್ ಬರುತ್ತೆ. ಹಾಗೇನೆ ಭರತನು ಇದನ್ನು ಸ್ಪಷ್ಟವಾಗಿ ಹೇಳಿದ್ದಾನೆ, ಇರುವಂಥದ್ದು ಅಂತ ಲೆಕ್ಕ. ಈ ಇರುವಂಥದ್ದು ಅಂತಂದ್ರೆ ಏನು? ನಮ್ಮ ಭಾವ ಅಂದ್ರೆ ಚಿತ್ತವೃತ್ತಿ, ಅಲ್ಲಿಯೇ ಇರುವಂಥದ್ದು. ಈ ಇರೋದು ಹೇಗೆ ಅಭಿನಯ ಆಗತ್ತೆ?
ಸಾತ್ವಿಕಾಭಿನಯವನ್ನು ನಾವು ಗುರುತಿಸುವಾಗ ಸ್ವಲ್ಪ ಕೆಲವು ಉದಾಹರಣೆಗಳನ್ನು ಗಮನಿಸಿಕೊಳ್ಬೇಕು ಮತ್ತು ಆ ಪ್ರಕ್ರಿಯೆಯನ್ನು ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ.
ಹ್ಮ್ ಹ್ಮ್
ಸತ್ವ ಎಂಬ ಶಬ್ದದಿಂದ ಸಾತ್ವಿಕ ಶಬ್ದವನ್ನು ನಾವು ಸಾಧನೆ ಮಾಡ್ತೇವೆ.
ಹ್ಮ್ ಹ್ಮ್
ಸತ್ವೇನ ನಿರ್ವೃತ್ತ ಸಾತ್ವಿಕ ಅಂತ.
ಹ್ಮ್
ಸಾತ್ವಿಕವಾದ ಅಭಿನಯ ಸತ್ವೇನ ನಿರ್ವೃತ್ತ ಅಂತ. ಈ ಸತ್ವ ಎಂಬ ಶಬ್ದಕ್ಕೆ ಏನು ಅರ್ಥ ಅಂತ ನಾವು ಗ್ರಹಿಸಿಕೊಂಡಾಗ ಆವಾಗ ಅದರ ಅರ್ಥದ ಅನೇಕ ನಮಗೆ ಛಾಯೆಗಳು ಸಿಗ್ತವೆ.
ಹ್ಮ್ ಹ್ಮ್ ಹ್ಮ್
ಸತ್ವ ಅಂದರೆ ಮನಸ್ಸು ಅಂತ ಒಂದು ಅರ್ಥ ಇದೆ. ಸತ್ವ ಅಂದರೆ ಪ್ರಾಣ ಎಂಬ ಅರ್ಥ ಇದೆ.
ಓಹೋ
ಸತ್ವ ಎಂಬ ಶಬ್ದಕ್ಕೆ ಪ್ರಾಣಿ ಎಂಬ ಅರ್ಥವೂ ಇದೆ. ಜೀವವುಳ್ಳದ್ದು ಅಂತ ಸತ್ವಂ ಅಂತ.
ಓಹೋ ಹ್ಮ್ ಹಾಂ ಹೌದು ಹೌದು ಹೌದು
ಹಾಗೆ ಭೂತ, ಸತ್ವ ಇತ್ಯಾದಿಗಳೆಲ್ಲ ಹಾಗೆ ಅದು ಮಾಡ್ತೇವೆ, ಈ ಅರ್ಥವೂ ಇದೆ. ಇನ್ನು ಸತ್ವ ಅಂದರೆ ಗುಣ. ಸತ್ವ, ರಜಸ್, ತಮಸ್ ಎಂಬಂತಹ ಪ್ರಕೃತಿಯನ್ನು ನಿಯಂತ್ರಿಸುವ, ಪ್ರಕೃತಿಯನ್ನು ವಿಸ್ತರಿಸುವ ಗುಣಗಳೇನಿವೆ ಆ ಗುಣಗಳನ್ನು ಇಟ್ಟುಕೊಂಡು ಬಹುದು.
ಸತ್ವ ಗುಣಗಳು, ಹೌದು ನಿಜ ನಿಜ.
ಆದ್ದರಿಂದ ನಾನಾರ್ಥಕವಾದ ಸತ್ವ ಶಬ್ದ ಇಟ್ಟುಕೊ ಇಟ್ಟುಕೊಂಡಾಗ ಇಷ್ಟೂ ಅರ್ಥಗಳ ಪ್ರಸಕ್ತಿಯನ್ನು ಹೇಳೋದಕ್ಕೆ ಅವಕಾಶ ಇದೆ.
ಅದರ ಹಿನ್ನೆಲೆಯಲ್ಲಿ ತಗೊಂಡಾಗ ಸತ್ವೈಹಿ ನಿರ್ವೃತ್ತ ಸಾತ್ವಿಕ ಅಂತ.
ಹ್ಮ್ ಹ್ಮ್
ಈಗ ಮನಸ್ಸು ಅಂತ ಇಟ್ಟುಕೊಂಡ್ರೆ ಮನಸ್ಸನ್ನು ವೈಶೇಷಿಕ ಸಿದ್ಧಾಂತದಲ್ಲಿ ಒಂದು ರೀತಿ ಹೇಳ್ತಾರೆ.
ಹೌದು,
ನಾವು ಅದನ್ನು ಗಮನಿಸ್ಕೊಂಡ್ರೆ ಮನಸ್ಸಾ ನಿರ್ವೃತ್ತ ಅಂತ, ಮನಸ್ಸಿನ ಸಂಬಂಧದಿಂದ ಹುಟ್ಟಿತ್ತು ಅಂತ. ಅದು ಅಭಿನಯದವರೆಗೆ ಬರಬೇಕು ನಮಗೆ.
ನಿಜ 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 ನಿಜ.
ಈಗ ಒಬ್ಬ ಜೀವಾತ್ಮನಿಗೆ ಅವನ ಆತ್ಮ ವಿಭು ಆದ್ದರಿಂದ ಜ್ಞಾನೇಂದ್ರಿಯಗಳು ದೇಹದ ಹೊರಗಡೆ ಇರೋದರಿಂದ, ಬಹಿರಿಂದ್ರಿಯಗಳಾದ್ದರಿಂದ ಆ ಜ್ಞಾನೇಂದ್ರಿಯಕ್ಕೂ ಚೇತನನಿಗೂ ಒಂದು ಸಂಬಂಧ ಕಲ್ಪಿಸುವುದಕ್ಕೆ ಮತ್ತು ಜ್ಞಾನಗಳ ಒಂದು ಕ್ರಮವನ್ನು ನಿರೂಪಿಸುವುದಕ್ಕೆ ಮನಸ್ಸು ಬೇಕು ಅಂತ ಅವ್ರು ಹೇಳ್ತಾರೆ.
ಓಹೋ
ಇಷ್ಟು ಪ್ರಮೇಯ ಭಾಗವನ್ನು ವ್ಯವಸ್ಥೆ ಮಾಡಿಕೊಂಡ್ರೆ ಮನಸ್ಸ ನಿರ್ವೃತ್ತ ಅಥವಾ ಸತ್ವೇನ ನಿರ್ವೃತ್ತ ಮ ಸಾತ್ವಿಕ ಮಾನಸಿಕ ಅಂತ ಹೇಳಬೇಕು.
ಹ್ಮ್ ಹ್ಮ್
ಈಗ ಮನಸ್ಸಿನಿಂದ ಹುಟ್ಟೋದು ಭಾವವೇ ಹೊರತು ಕ್ರಿಯೆ ಅಲ್ಲ.
ಸತ್ಯ. ಹೌದು.
ಈಗ ಉದಾಹರಣೆಗೆ ನೋಡಿ, ನಾವು ನನ್ನ ಮುಖದಲ್ಲಿ ಈಗ ಒಂದು ಸಂಕಟದ ಅನುಭವ ಆದಾಗ ಮುಖವನ್ನು ನಾನು ಹಿಂಡುತ್ತೇನೆ.
ಹ್ಮ್ ಹೌದು.
ಈಗ ಮುಖದಲ್ಲಿ ಒಂದು ಶೈಥಿಲ್ಯ ಬಂತಲ್ಲ, ಅಥವಾ ಒಂದು ಕಣ್ಣುಗಳು ಕಣ್ಣು ಹುಬ್ಬು ಗಂಟಿಕ್ಕೋತು ಸಿಟ್ಟು ಬಂದಾಗ, ಈ ಒಂದು ವಿಕಾರ ಅಂತ ಇಟ್ಕೊಳ್ಳಿ, ಮುಖದಲ್ಲಿ ಬರುವ ವಿಕಾರ.
ಹ್ಮ್ ಹ್ಮ್ ಹ್ಮ್
ಮುಖ ಹಾಗೆ ಇರಲಿಲ್ಲ, ಈಗ ಹೀಗಾಯಿತು, ಆದ್ದರಿಂದ ಅದು ವಿಕಾರ.
ಹೌದು.
ಈ ವಿಕಾರ ಅಭಿನಯ ಆಗ್ತಾ ಇದೆ ಅಂತ ಇಟ್ಕೊಳ್ಳೋಣ.
ಹ್ಮ್
ಅಂತಹ ಸಂದರ್ಭದಲ್ಲಿ ಇದು ಹೇಗೆ ಬಂತು ಅಂತ, ಇದು ಮನಸ್ಸಿನಿಂದ ಬಂತು.
ಹ್ಮ್
ಇದು ಈ ಅಂಗದಲ್ಲಿ ಈ ವಿಕಾರ ಹೇಗೆ ಬಂತು ಅಂದರೆ ಮನಸ್ಸಲ್ಲಿ ಅದಕ್ಕನುಗುಣವಾದಂತಹ ಒಂದು ಸ್ಪಂದ ಹುಟ್ಟಿದೆ.
ಹೌದು.
ಅದು ಅನುರೂಪವಾದಂತಹ ಅಂತರಿಂದ್ರಿಯವಾದ್ದರಿಂದ ಅದರಲ್ಲಿ ಒಂದು ವಿಲಕ್ಷಣವಾದ ಸ್ಪಂದ ಅದು ಹುಟ್ಟಿದಾಗ ಏನು ಮಾಡುತ್ತೆ ಅಂದರೆ, ಯಾವ ಜೀವಾತ್ಮನ ಸಲುವಾಗಿ ಆ ಮನಸ್ಸಿದೆಯೋ ಅವನಲ್ಲಿ ಒಂದು ಭಾವವನ್ನು ಹುಟ್ಟಿಸುತ್ತೆ.
ಆ
ಆ ಭಾವ ಚೇತನಲ್ಲಿ ಬಂದಾಗ ಆ ಚೇತನನೇ ಈ ದೇಹವನ್ನು ಆಳ್ತಾ ಇದ್ದಾನೆ. ಅವನಿಗೆ ಅವನು ಆಡುವ ಪ್ರಭು, ಅವನಿಗೆ ಆಳಾಗಿ ಕೆಲಸ ಮಾಡೋದು ಮನಸ್ಸು, ಅವನ ಆಡುಂಬಲ ದೇಹ.
ಹೌದು. ದೇಹ.
ಇಷ್ಟೂ ಪ್ರಕ್ರಿಯೆ ನಡೆದಿದೆ. ಆ ಭಾವ ಆ ಚೇತನಲ್ಲಿ ಹುಟ್ಟಿದಾಗ ಏನಾಗತ್ತೆ ಅಂದರೆ, ಆ ಮನಸ್ಸು ಆಳು ಕೆಲಸ ಮಾಡ್ತಾನೆ, ಬಂದು ಮುಖ ಪ್ರದೇಶಕ್ಕೆ ಸಂಬಂಧವನ್ನು ಕಲ್ಪಿಸ್ತಾನೆ.
ಹ್ಮ್
ಆಗ ಮುಖದ ಸ್ನಾಯುಗಳಲ್ಲಿ ಹಿಂದೆಳೆತ, ಹಿಂದಿನ ಸೆಳೆತ, ಅದರ ಅಥವಾ ಅದರ ವಿಕಾಸ, ಇದೆಲ್ಲ ಈ ವಿಕಾರಗಳೆಲ್ಲ ಹುಟ್ಟುತ್ತವೆ ಎಂಬ ಪ್ರಕ್ರಿಯೆಯನ್ನು ವೈಶೇಷಿಕ ಸಿದ್ಧಾಂತ ಹೇಳ್ತಾ ಇದೆ.
ಹೌದು. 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 ಬಹಳ ಚೆನ್ನಾಗಿದೆ.
ಈ ಸಿದ್ಧಾಂತವನ್ನು ಇಟ್ಟುಕೊಂಡಾಗ ಸಾತ್ವಿಕವೆಂಬ ಅಭಿನಯ ಏನಾಯಿತು, ನಾವು ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕು. ಕಲಾವಿದನಲ್ಲೂ ಒಂದು ಭಾವ ಹುಟ್ಟಬೇಕು, ಹುಟ್ಟದೆ ಈ ಅಭಿನಯ ಬರೋಲ್ಲ. ನೀವು ವೈಶೇಷಿಕ ಸಿದ್ಧಾಂತವನ್ನು ಇಟ್ಟುಕೊಂಡಾಗ ಹುಟ್ಟು ಬರಬೇಕು ಅಂತ.
ಹ್ಮ್ ಹ್ಮ್
ಹಾಗಿದ್ರೆ ಅದು ಹೀಗೆ ಯಾವಾಗಲೂ ಆಗತ್ತಾ ಅಂತ ಕೇಳಿದರೆ, ಕೆಲವೊಮ್ಮೆ ಒಬ್ಬ ಒಂದು ಠಕ್ಕುತನದಿಂದ ಮಕ್ಕಳು ಅಭಿನಯ ಮಾಡ್ತಾರೆ ನೋಡಿ, ಅವರಿಗೆ ಅಳು ಬರೋಲ್ಲ, ಅಳು ಇಲ್ಲ, ತಾಯಿ ಕಂಡಾಗ ಹೀ ಅಂತ ಅಳ್ತಾರೆ ಅವರು.
ಹ್ಮ್ ಅದೇ ಅದೇ. ಹೌದು ಹೌದು ನಿಜ.
ಹಾಗಾದರೆ ಇಲ್ಲಿ ಹೇಗಾಯಿತು, ಈ ಮುಖವಿಕಾರ ಹೇಗೆ ಬಂತು ಅಂತ ಕೇಳಿದರೆ, ಆಗ ಅಲ್ಲಿ ವಂಚನೆಯೂ ಇದೆ, ಅದು ಮನಸ್ಸಿನ ಕೆಲಸವೇ.
ಹ್ಮ್ ಓ
ಈಗ ನೋಡಿ, ಸಾತ್ವಿಕದ ಒಂದು ಕಾರ್ಯಕ್ರಮ ಎಷ್ಟು ದೊಡ್ಡದಾಯಿತು ಅಂತ.
ಹೌದು ಹೌದು.
ತುಂಬಾ ದೊಡ್ಡದಾಗಿದೆ.
ಮನಸ್ಸು ಏನು ಮಾಡುತ್ತೆ ಅಂದರೆ, ನನಗೆ ಈಗ ಅಳು ಸಂದರ್ಭ ಇಲ್ಲ, ಈಗ ತಾಯಿಗೆ ನನಗೆ ಹಸಿವಾಗಿದೆ ಅಂತ ಭ್ರಮೆ ಹುಟ್ಟಬೇಕು, ಹಾಗಾಗಿ ನಾನು ಅತ್ತ ಹಾಗೆ ಮಾಡಬೇಕು ಅಂತ.
ಹ್ಮ್ ಹೌದು,
ಆವಾಗ ಕಣ್ಣೀರಿಲ್ಲದ ಅಳು, ಅದನ್ನು ಮಗು ಅಳ್ತಾ ಇರುತ್ತೆ.
<laughs> ನಿಜ, ಗೊತ್ತು.
ಅದು ಎಲ್ಲ ತಾಯಂದರಿಗೂ ಗೊತ್ತಿತ್ತು. ಮತ್ತು ತುಂಬ ಸಂತೋಷವಾಗತ್ತೆ ಮಕ್ಕಳು ಹಾಗೆ ಅಳುವಾಗ ಅವರ ನಟನೆಯನ್ನು ನೋಡಿದ ತಾಯಿ ಸಂತೋಷ ಪಡ್ತಾಳೆ, ಏ ಹಸಿವಿಲ್ಲದೆ ಅಳ್ತಾ ಇದೆ ಈ ಮಗು ಅಂತ ಅಲ್ವಾ?
ಹೌದು ಹೌದು, ನಿಜ
ಈ ಅಳುವು ಸಂತೋಷವನ್ನು ಹುಟ್ಟಿಸಿತು ಅಂತ.
ನಿಜ.
ಅಲ್ಲಿ ಹೇಗಾಗತ್ತೆ ಅಂತ ಕೇಳಿದರೆ, ಆವಾಗ ಮನಸ್ಸಿನಿಂದ ಆ ಚೈತನ್ಯ, ಮಗುವಿನ ಚೈತನ್ಯದ ಒಳಗೆ ಒಂದು ಭಾವ ಹುಟ್ಟಬೇಕಲ್ಲ, ಅದು ಯಾವ ಭಾವ ಅಂತಂದರೆ ಅಲ್ಲಿ ಅಳುವಿಗೆ ಬೇಕಾದ ಭಾವ ಅಲ್ವೇ ಅಲ್ಲ, ಅದು ಅದು ವಂಚಿಸುವ ಒಂದು ಭಾವ.
ಹ್ಮ್ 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 ಹ್ಮ್
ಅದು ಆ ಭಾವ ಹೇಗಿದೆ ಅಂತ ಕೇಳಿದರೆ, ವೈಶೇಷಿಕ ದರ್ಶನದಲ್ಲಿ ಅಷ್ಟು ಸೂಕ್ಷ್ಮವಾದ ವಿವರಗಳನ್ನು ನಾವು ಹುಡುಕೋದು ಕಷ್ಟ ಆಗ.
ಹ್ಮ್ ಓಹೋ.
ನಾವು ಅದಕ್ಕೆ ಪುನಃ ನಾಟ್ಯಶಾಸ್ತ್ರಕ್ಕೆ ಬರಬೇಕು, ಅಥವಾ ಬೇರೆ ಶಾಸ್ತ್ರಗಳ ಒಂದು ಸಹಾಯವನ್ನು ತಗೊಳ್ಬೇಕು.
ಹ್ಮ್ ಎಷ್ಟು ಒಂದು ಸಾಂಗತ್ಯ ಅಲ್ವಾ ಒಂದೊಂದು ಶಾಸ್ತ್ರಗಳಲ್ಲಿ.
ಅಲ್ಲ, ಒಂದೊಂದು ಒಂದು ಶಾಸ್ತ್ರ ಬಿಟ್ಟು ಇನ್ನೊಂದು ಶಾಸ್ತ್ರ ಇಲ್ಲ.
ಆಹಾ.
ಆವಾಗ ಏನಾಗತ್ತೆ ಅಂದರೆ, ಅಳು ಇಲ್ಲ ಅತ್ತ ಹಾಗೆ ಕಾಣಿಸಬೇಕು ಎಂಬ ಅದ ಕಾಣಿಸುವ, ಗಮನಿಸಬೇಕು ನಾವಿದು, ಕಾಣಿಸುವ ದರ್ಶನೀಯವಾದ ಒಂದು ಮನೋವೃತ್ತಿ ಇದೆ.
ಹ್ಮ್ ಕಾಣಿಸೋದು. ನಿಜ ನಿಜ.
ದೃಶ್ಯವಾದದ್ದು ಅಳು ಮಾತ್ರ.
ಹೌದು.
ಈಗ ಮಗುವಿನಲ್ಲಿ ಅಳು ದೃಶ್ಯವಾಗಿದೆ, ದರ್ಶನೀಯವಾದದ್ದು ಅಳುವನ್ನು ಕಾಣಿಸಬೇಕು ಅಂತ ಅಷ್ಟೇ.
<laughs> ಆಹಾ ಆಹಾ.
ಆವಾಗ ಏನಾಗಿದೆ ಅಂದರೆ, ಅಳುವನ್ನು ಕಾಣಿಸುವಾಗ ಯಾವ ಭಾವ ಸ್ಪಂದ ಹುಟ್ಟಿತ್ತೋ ಆ ಅದೇ ರೀತಿಯ ಸ್ಪಂದ ಮನಸ್ಸಿನಲ್ಲಿ ಹುಟ್ಟಬೇಕು.
ಹೌದು, ನಿಜ.
ಮನಸ್ಸಿನಲ್ಲಿ ಹುಟ್ಟಿದೆ, ಆದರೆ ಚೈತನ್ಯದಲ್ಲಿ ಶೋಕ ಇಲ್ಲ, ದುಃಖ ಇಲ್ಲ.
ಹೌದು.
ದುಃಖವಿಲ್ಲದೆ ಅಳುವನ್ನು ಅದು ಪ್ರಕಟಪಡಿಸುತ್ತೆ.
ಹಾ ಹಾ.
ಇವೆರಡಕ್ಕೂ ಈಗ ಕಾಮನ್ ಆಗಿ ಸಮಾನವಾಗಿ ನಾವು ಅಭಿನಯವನ್ನು ನಿರ್ವಚನ ಮಾಡಬೇಕು.
ಓಹೋ.
ಸತ್ವೇನ ನಿರ್ವೃತ್ತ.
ಹ್ಮ್
ಒಬ್ಬ ನಟನಾದವನು ಹೇಗಿರ್ತಾರೆ ಅಂತಂದರೆ, ತಾನು ಅಳಬಾರದು, ಅತ್ತ ಹಾಗೆ ಕಾಣಿಸಬೇಕು.
ಹ್ಮ್ ಹ್ಮ್ ಹಾಗಾದ್ರೆ ಅನುಭವಗಳ ಕೈವಾಡ ಸುಮಾರಿದೆ ಅಂತ ಆಯ್ತು.
ತುಂಬ ಇದೆ. ಇಷ್ಟು ಸೂಕ್ಷ್ಮವಾಗಿ ವಿಮರ್ಶೆ ಮಾಡುವಾಗಲೇ ಅನೇಕ ವಾದಗಳು ಪ್ರಸಕ್ತ ಆಗೋದು.
ಹೌದು, ನಿಜ.
ಈ ಸಂದರ್ಭಕ್ಕೆ ನೀವು ಏನು ಹೇಳ್ತೀರಿ?
ಹ್ಮ್
ಈಗೇನಾಗಿದೆ, ನಟನಿಗೆ ಅನುಭವ ಇದೆ ಅಂತ ಒಂದು ಪಕ್ಷ ಬಂತು, ಒಂದು ವಾದ ಬಂತು.
ಹ್ಮ್ ಹೌದು.
ಅವನು ಅಳದೆ ಪ್ರೇಕ್ಷಕರಿಗೆ ಅಳುವನ್ನು ತಲುಪಿಸೋದಕ್ಕಾಗೋಲ್ಲ ಇದು, ಆದರೆ ಇದು ಸ್ಥೂಲವಾದ ವಿವರಣೆ.
ಅನುಭವದಿಂದ ಅನುಭವ. ಹೌದು. ಹ್ಮ್ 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 ಮಾಡಬಹುದು.
ಅವನು ಅಳದೆಯೇ ಅತ್ತ ಹಾಗೆ ಮಾಡಬಹುದು ಮಾಡಬಹುದು.
ಹೌದು ಹೌದು
ಈ ಮಗು ಹಾಗೆ ಮಾಡಿದೆಯಲ್ಲ, ಲೋಕದಲ್ಲಿ ಅದು ಸಾಧ್ಯ ಆದ ಮೇಲೆ ಲೋಕೋತ್ತರವಾದ ನಾಟ್ಯದಲ್ಲಿ ಯಾಕೆ ಸಾಧ್ಯವಲ್ಲ?
ಹೌದು,
ಅದು ಅದು ಸಾಧುವೂ ಆಗಿದೆ.
ಖಂಡಿತ ಸಾಧ್ಯ. ಹೌದು.
ಆದ್ದರಿಂದ ಏನಾಯಿತು ಅಂದರೆ, ಅದನ್ನು ಒಳಗೊಳ್ಳುವ ಒಂದು ಸಿದ್ಧಾಂತ ಬೇಕಾಯ್ತು ನಮಗೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಸಾತ್ವಿಕ ಅಭಿನಯ ಅಂತಂದರೆ ಏನಾಯಿತು?
ಹ್ಮ್
ಸತ್ವದ ಸಹಾಯ, ಅಂದರೆ ಮನಸ್ಸಿನ ಸಹಾಯ ಇರಬೇಕು, ಆದರೆ ಮನಸ್ಸೇ ಆ ಭಾವವನ್ನು ಅನುಭವಿಸಬೇಕು ಅಂತಿಲ್ಲ.
ಹ್ಮ್
ತನ್ನಲ್ಲಿ ಇಲ್ಲದ ಭಾವ ರಂಗದಲ್ಲಿ ಕಾಣುವ ಹಾಗೆ ಅದಕ್ಕೆ ಬೇಕಾದ ವಿಕಾರಗಳನ್ನು ವಿಕಾಸಗಳನ್ನು ಏರ್ಪಡಿಸುವ ಕೌಶಲ ನಟನಿಗೆ ಬರಬೇಕಾಯ್ತು
ವಾಹ್. ಹೌದು. ಅದನ್ನ ಪ್ರಯತ್ನದಿಂದಲೇ ಸಾಧಿಸ್ಬೇಕು.
ಪ್ರಯತ್ನ.
ಹೌದು
ಆದರೆ ಈ ಪ್ರಯತ್ನ ಬರೋದು ಯಾವುದರಿಂದ? ಮನಸ್ಸಿನಿಂದಲೇ.
ಹೌದು
ಆ ಮನಸ್ಸು ಅನುರೂಪವಾಗಿದ್ದರೂ ವಿಶ್ವತೋಮುಖವಾದ ಅದರ ಚಟುವಟಿಕೆ ಗಮನಿಸಿ, ಅದರ ಆ್ಯಕ್ಟಿವಿಟಿ ಎಷ್ಟು ಅದ್ಭುತವಾಗಿದೆ ಅಂತ ವಿಸ್ಮಯ ಆಗತ್ತೆ ನಮಗೆ.
ಹೌದು, ನಿಜ.
ಅನುರೂಪವಾದ ಮನಸ್ಸಿಗೆ ಏನು ಇಂತಹ ಸಾಮರ್ಥ್ಯವಾದ. ಅದನ್ನೇ ಸಾಂಖ್ಯ ಸಿದ್ಧಾಂತವನ್ನು ಇಟ್ಟುಕೊಂಡ್ರೆ ಅದು ಚಿತ್, ಚಿತ್ತವೃತ್ತಿ ಅಂತ ತಗೊಳ್ಬೇಕು. ಇಲ್ಲೂ ಈ ಪ್ರಶ್ನೆ ಇದೆ, ಚಿತ್ತದಲ್ಲಿ ಆ ಒಂದು ಪ್ರವೃತ್ತಿ ಇಲ್ಲದೆ ವೃತ್ತಿ ಬರುವುದು ಹೇಗೆ?
ಹೌದು ಹೌದು.
ವೃತ್ತಿ ವೃತ್ತಿ ಇದ್ದಂತೆ ಕಾಣಬೇಕು, ಚಿತ್ತದಲ್ಲಿ ಆ ವೃತ್ತಿ ಇರಬಾರ್ದು.
ಎಷ್ಟು ಸಂಕೀರ್ಣವಾದ ವಿಷಯ ಇದು.
ಬಹಳ ಸಂಕೀರ್ಣವಾದ ವಿಷಯ ಇದು. ಆದ್ದರಿಂದ ಒಂದು ಸಿದ್ಧಾಂತ ಸಾಕಾಗೋದಿಲ್ಲ. ಎಲ್ಲ ಶಿಲ್ಪ, ಎಲ್ಲ ಜ್ಞಾನ ಎಲ್ಲವೂ ಬೇಕು ನಾಟ್ಯಕ್ಕೆ. ನಾಟ್ಯಕ್ಕೆ ಅಂದರೆ ನಾಟ್ಯಕ್ಕೆ ಮಾತ್ರ ಅಲ್ಲ, ನಾಟ್ಯ ನಿರ್ವಚನಕ್ಕೂ ಬೇಕು, ನಿರ್ವಚನಕ್ಕೂ ಅದು ಬೇಕಾಗಿದೆ.
ನಿಜ.
ಆದ್ದರಿಂದ ಈಗ ಸಾತ್ವಿಕ, ಈಗ ನಿಮ್ಮ ಪ್ರಶ್ನೆಯನ್ನು ಮತ್ತಷ್ಟು ಯೋಚನೆ ಮಾಡೋಣ.
ಹ್ಮ್
ಸತ್ ಅದು ಅಲ್ಲೇ ಇದೆ, ಅದರ ಅಭಿನಯ ಯಾಕೆ ಬೇಕು?
ಹ್ಮ್
ಇದು ಯಾವ ಒಂದು ಹಿನ್ನೆಲೆಯಲ್ಲಿ ಅಂತಂದರೆ, ಪಾಪ ನಟನಿಗೆ ಅಳುವಿದೆ, ಆ ಅಳುವನ್ನು ಅವನು ನಟನೆ ಮಾಡಬೇಕಾ ಅಂತ ಅವನು ಅನುಭವಿಸಿದರೆ ಸಾಕು.
ಹ್ಮ್ ಹ್ಮ್ ಹ್ಮ್
ನೋಡುವವನಿಗೆ ಅದು ಅಭಿನಯ ಕಾಣಬೇಕು, ಅಷ್ಟೇ ಇರೋದು.
ಆ
ತುಂಬ ನಾಟಕ ಮಂಡಳಿಗಳಲ್ಲಿ ಇಂತಹ ವ್ಯವಹಾರಗಳು, ಅನುಭವಗಳನ್ನು ನಾವು ಗಮನಿಸ್ತೇವೆ.
ಹೌದು ಹೌದು.
ನಾಟಕ ಪಾತ್ರ ಮಾಡ್ತಾ ಮಾಡ್ತಾ ಅವರು ಒಬ್ಬರನ್ನೊಬ್ಬರು ಪ್ರೀತಿಸಿ ಮದುವೆ ಆಗ್ತಾರೆ.
ಹ್ಮ್
ಹಾಗಂತ ರಂಗಾನುಭವಕ್ಕೆ, ನಾಟ್ಯಾನುಭವಕ್ಕೆ ಕೊರತೆ ಇಲ್ಲ.
ಹೌದು.
ನೋಡಿದವರಿಗೆ ಒಂದು ಶೃಂಗಾರದ ಒಂದು ಅಪೂ ಅಪೂರ್ವವಾದ ಅನುಭವ ಇದ್ದೇ ಇದೆ.
ಹ್ಮ್
ಹಾಗಂತ ಇವರ ಒಂದು ರತಿಭಾವ, ಈಗ ಉದಾಹರಣೆಗೆ ನಾಯಕನ ಪಾತ್ರಧಾರಿಯಲ್ಲಿ, ನಾಯಿಕೆಯ ಪಾತ್ರಧಾರಿಯಲ್ಲಿರುವ ರತಿಭಾವ ಅದು ಲೌಕಿಕವಾಗಿಬಿಟ್ರೆ ರಸ ಆಗೋಲ್ಲ, ರಸವಿಘ್ನವಾಗತ್ತೆ.
ಹ್ಮ್ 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 ಹೌದು, ನಿಜ ನಿಜ.
ಅದು ಯಾವಾಗ ಅಂತ ನೋಡಬೇಕು, ಎಲ್ಲ ಸಂದರ್ಭಗಳಲ್ಲ.
ಹೌದು.
ಅವರಲ್ಲಿರುವ ಭಾವವನ್ನು ಅವರೇ ಲೋಕೋತ್ತರ ಮಾಡಿದರೆ
ಸಹಜವಾಗಿ ಅಲೌಕಿಕ ಆಗಲೇಬೇಕು.
ಅಲೌಕಿಕ ಆಗಲೇಬೇಕು, ಅದು ರಸಪರಿಣಾಮ ಮಾಡಿಬಿಡುತ್ತೆ.
ಹೌದು, ನಿಜ.
ಹಾಗಂತ ರತಿಭಾವ ಅವರಲ್ಲಿ ಇದೆ. ಆ ಬ್ಯಾಲೆನ್ಸನ್ನು ಕಾದುಕೊಂಡು ನೂರು ನೂರೈವತ್ತು ಪ್ರದರ್ಶನಗಳನ್ನು ಮಾಡ್ತಿದ್ರು.
ಹೌದು.
ಯೋಗ ಅದು, ಭಾವಯೋಗ, ಅಭ್ಯಾಸ ಬೇಕು ಅದಕ್ಕೆ, ಆ ಕೌಶಲ ಬೇಕು.
ಅದು ಅದಕ್ಕೆ ಅಭ್ಯಾಸವೂ ಬೇಕಾಗತ್ತೆ. ಹೌದು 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 ಹೌದು.
ಭಾವಯೋಗ ಅದು. ಅವರು ಪರಸ್ಪರ ಒಂದು ರತಿಭಾವವನ್ನು ಉಳಿಸ್ಕೊಂಡು ಅದು ಲೌಕಿಕವಾಗಿ ರಸವಿಘ್ನವಾಗದೇ ಇದ್ದಾಗ ಅದನ್ನು ನೋಡ್ಕೊಳ್ತಿದ್ರು.
ತುಂಬಾ ದೊಡ್ಡ ಕೌಶಲ ಇದು. ಹೌದು.
ಆದ್ದರಿಂದ ಇಂತಹ ಕೌಶಲಗಳು ಬರುವ ಬಹಳ ವಿಶಾಲವಾದ ಕ್ಷೇತ್ರ ಯಾವುದು ಅಂದರೆ ಸಾತ್ವಿಕ ಕ್ಷೇತ್ರ.
ಹ್ಮ್
ಸಾತ್ವಿಕವನ್ನು ಆದ್ದರಿಂದ ನಾವು ಪರೀಕ್ಷೆ ಮಾಡುವವರು ಶೀಲದ ಬಗ್ಗೆ ಗೊತ್ತಿರಬೇಕು.
ಹ್ಮ್
ಆ ಸಂಸ್ಕಾರಗಳನ್ನು ಸೂಕ್ಷ್ಮವಾಗಿ ವಿಶ್ಲೇಷಣೆ ಮಾಡುವಂತಹ ಎಲ್ಲ ಪರಿಕರಗಳು ನಮ್ಮ ಹತ್ರ ಇರಬೇಕು.
ಹ್ಮ್
ಎಷ್ಟು ಭಾಗ ಅದು ಸಾತ್ವಿಕ, ಅದು ಹೇಗೆ ಕೆಲಸ ಮಾಡಿದೆ ಅಂತ ನೋಡಬೇಕು.
ಹ್ಮ್
ಸಾತ್ವಿಕದ ಸಹಕಾರ ಇಲ್ಲದೆ ಇದ್ದರೆ ಅನುಭವ ಇಲ್ಲ.
ನಿಜವೇ. ಹೌದು.
ನಿಮಗೆ ಕಣ್ಣೀರು, ರೋಮಾಂಚಾದಿಗಳು ಸಾತ್ವಿಕ ಸತ್ವದ ಉಪಕಾರ ಇಲ್ಲದೆ ಇದ್ದರೆ ಹೇಗಾಗತ್ತೆ? ಮನಸ್ಸಿನ ಉಪಕಾರ ಹೌದು, ರೂಪ ಆಗತ್ತಲ್ವಾ, ಪಾಕ ಅದು, ಇನ್ನೊಂದು ಪಾಕ ಅದು, ಅದು ಆಗೋದು ಹೇಗೆ ಅದು?
ಸಾತ್ವಿಕ ಭಾವಗಳೇ ಅನುಭವಗಳ ಇನ್ನೊಂದು ನೆಲೆ. ಹೌದು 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 ಹೌದು
ಆದ್ದರಿಂದ ಇದು ಬಹಳ ದೊಡ್ಡ ವಿಸ್ತಾರವಾದ ಕ್ಷೇತ್ರ ಇದು. ಪ್ರಾರಂಭಿಕವಾಗಿ ಒಬ್ಬ ನಟನಾದವನು ಆಂಗಿಕ ಅಭಿನಯದಲ್ಲಿ ತರಬೇತನ್ನು, ಶಿಕ್ಷಣವನ್ನು ಪಡ್ಕೊಳ್ತಾರೆ. ಅಲ್ಲಿಂದ ಆಹಾರ್ಯ ಹೇಗೂ ಇದ್ದೇ ಇದೆ, ಅದೇನೋ ದೊಡ್ಡದಲ್ಲ. ಆಹಾರ್ಯದಿಂದ ಅವನಿಗೂ ಒಂದು ಪ್ರೇರಣೆ ಆಗತ್ತೆ. ಅಲ್ಲಿಂದ ಮುಂದಕ್ಕೆ ಅವನು ವಾಚಿಕದಲ್ಲಿ ಪಾಕವನ್ನು ಪಡ್ಕೊಂಡು ಕೊನೆಗೆ ಬರಬೇಕಾದ ಕ್ಷೇತ್ರ ಯಾವುದು ಅಂದರೆ ಸಾತ್ವಿಕ ಕ್ಷೇತ್ರ.
ಹೌದು.
ಸಾತ್ವಿಕ ಕ್ಷೇತ್ರದಲ್ಲಿ ಬಂದ ಮೇಲೆ ನಾವು ಲೋಕಧರ್ಮಿಯಿಂದ ನೋಡಿದರೆ ಅವನು ದೊಡ್ಡ ವಂಚಕನೂ ಆಗಬಹುದು, ಇಲ್ಲದೇ ಇದ್ದರೆ ದೊಡ್ಡ ಯೋಗಿಯೂ ಆಗಬಹುದು.
<laughs> ಹೌದು.
ಯಾವುದೋ ಒಂದಾಗ್ತಾರೆ.
ಇದರಲ್ಲಿ ಇನ್ನೊಂದು ಹೌದು,
ಆದರೆ ಯಾಕೆ ಹೇಳಿದೆ ಅಂದರೆ, ವಂಚಕ ಅಂತಂದರೆ ಅವನು ಒಳಗೊಂದು ಇಟ್ಕೊಂಡು ಹೊರಗೊಂದನ್ನು ತೋರಿಸುವ ಆ ಕೌಶಲ ಬೆಳೆದಾಗ ವಂಚಕನಾಗ್ಬಿಡ್ತಾರೆ.
ಅದ ಅದನ್ನೇ ಕೇಳೋದಕ್ಕೆ ಅದನ್ನೇ ಕೇಳಲಿಕ್ಕೆ ಹೊರಟೆ. ಈಗ ಕಲಾವಿದ ಇಷ್ಟರ ಮಟ್ಟಿಗೆ ಪಕ್ವ ಆಗ್ತಾನೆ ಅಂತಂದ್ರೆ ಅವನು ನಿಜ ಜೀವನದಲ್ಲೂ ಕೂಡ ಹಾಗೆ ಇರ್ತಾನ?
ಇಲ್ಲ, ಅವನು ಯೋಗಿ ಆಗಬೇಕು.
ಹೌದು
ನಿಜವಾಗಿ ಇಲ್ಲಿಯೇ ಒಂದು ಬಹಳ ಪ್ರಮುಖವಾದ ಒಂದು ಚರ್ಚೆ ಬಂದಿದೆ. ಅಭಿನವಗುಪ್ತರು ಆ ಚರ್ಚೆಗೆ ಒಂದು ದಿಕ್ಕನ್ನು ತೋರಿಸಿಕೊಟ್ಟಿದ್ದಾರೆ ಅವರು. ಈ ನಾಟ್ಯವೇದ ಶಿಕ್ಷಣ ಯಾರಿಗೆ ಅಂತ, ಈ ನಾಟ್ಯ ಶಿಕ್ಷಣವನ್ನು ಯಾರಿಗೂ ಕೊಡಬೇಕು ಅಂತ ಕೇಳಿದಾಗ ತುಂಬ ವಾದಗಳು ಬಂದಿವೆ ಅಲ್ಲಿ.
ಹೌದು.
ಇದು ನಟರಿಗೆ ಕೊಡುವ ಶಿಕ್ಷಣ ಅಂತ ಒಂದು ಪಕ್ಷ, ಇದು ನಟರಿಗೆ ಮತ್ತು ನಾಟ್ಯವನ್ನು ಯಾರು ಪ್ರಯೋಗ ಮಾಡ್ತಾರೋ ಅಂದರೆ ಕವಿಗಳು ಮತ್ತು ನಾಟ್ಯ ಪ್ರಯೋಗ ಮಾಡುವವರಿಗೆ ಕೊಡುವ ಶಿಕ್ಷಣ ಅಂತ ಒಂದು ವಾದ ಇದೆ.
ಹ್ಮ್ ಹ್ಮ್
ಅದರ ಜೊತೆಗೆ ಕವಿ, ನಟ್ ಒಂದು ನಾಟ್ಯ ಪ್ರಯೋಕ್ತ ಮತ್ತು ಸಹೃದಯರಿಗೆ ಕೊಡುವ ಶಿಕ್ಷಣ ಅಂತ ಒಂದು ಕ್ರಮ ಇದೆ.
ಹ್ಮ್ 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 ಹ್ಮ್
ಈಗ ನಾವು ಇದನ್ನು ಮೂರನ್ನು ಗಮನಿಸಬೇಕು.
ಹ್ಮ್
ಅಭಿನವ ಗುಪ್ತರು ಸಹೃದಯರಿಗೆ ನಾವು ಶಿಕ್ಷಣ ಕೊಡೋಲ್ಲ, ಸಹೃದಯರಿಗೆ ಉಪಕಾರ ಆಗತ್ತೆ ಅಷ್ಟೇ, ಅದೇ ಶಿಕ್ಷಣ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಶಿಕ್ಷಣ ಕೊಡಬೇಕಾದದ್ದು ನಾಟ್ಯ ಪ್ರಯೋಕ್ತರು ಅಂದರೆ ನಟ, ನಟನಿಗೆ ಮತ್ತು ಕವಿಗೆ ಅಂತ ಅದು ಅಭಿನವ ಗುಪ್ತರು ಒಂದು ಅಭಿಪ್ರಾಯವನ್ನು ಕೊಡ್ತಾರೆ.
ಕವಿ. ಹೌದು ಹೌದು.
ಒಂದು ಗಮನಿಸಬೇಕು ನಾವಿಲ್ಲಿ, ಎಲ್ಲ ವಾದಗಳು ಸತ್ಯವನ್ನೇ ಹೇಳ್ತಾ ಇವೆ, ಅಸತ್ಯವನ್ನು ಯಾವ ವಾದವೂ ಹೇಳ್ತಾ ಇಲ್ಲ.
ಹ್ಮ್ ನಿಜ. ಹೌದು.
ಆದರೆ ಆಯಾ ವಾದದ ಒಂದು ಹಣೆಬರಹ ನಿರ್ಣಯ ಆಗೋದು ಎಲ್ಲಿ ಅಂದರೆ ಅದು ಎಲ್ಲಿಗೆ ಮುಗಿಯತ್ತೆ ಅಂತ ನಾವು ಗಮನಿಸಬೇಕು.
ಗಮ್ಮಿಯಲ್ಲಿದೆ.
ಹೌದು, ಆದ್ದರಿಂದ ಯಾವ ಪೂರ್ವಪಕ್ಷವೂ ಸುಳ್ಳಲ್ಲ, ಸತ್ಯವೇ, ಆದರೆ ಅದು ಪೂರ್ಣವಲ್ಲ.
ಹೌದು ಹೌದು. ಹ್ಮ್ ಪೂರ್ಣವಲ್ಲ.
ಆದ್ದರಿಂದಲೇ ಅಲ್ಲಲ್ಲಿ ಶಾಸ್ತ್ರಕಾರರು ಗುರುತಿಸಿದ್ದಾರೆ, ಇದು ಸಮಗ್ರ ವಚನವಲ್ಲ, ಅಸಮಗ್ರ ವಚನ, ಅದು ಅಪೂರ್ಣವಾಗಿದೆ ಅಂತಷ್ಟೇ.
ದಾರಿ ಇನ್ನೂ ಬಾಕಿ ಇದೆ.
ಹೌದು, ಆದ್ದರಿಂದಲೇ ನಾವು ಅಧ್ಯಯನ ಮಾಡುವವರು ಯಾವ ಪೂರ್ವಪಕ್ಷವನ್ನು ಉದಾಸೀನ ಮಾಡಬಾರ್ದು. ಅದರಲ್ಲಿ ತಾತ್ಸಾರ, ತಿರಸ್ಕಾರ, ಅಸಡ್ಡೆಯನ್ನು ನಾವು ಇಟ್ಕೊಳ್ಬಾರ್ದು.
ಹೌದು.
ಯಾಕೆಂದರೆ ಸತ್ಯವನ್ನೇ ಹೇಳ್ತಾ ಇದೆ, ಆದರೆ ಅದು ಎಲ್ಲಿವರೆಗೆ ಕರ್ಕೊಂಡು ಹೋಗುತ್ತೆ ಅಂತ ನಾವು ಗಮನಿಸಬೇಕು.
ಹೌದು.
ಅಲ್ಲಿಂದ ಮುಂದಕ್ಕೆ ಅದು ಆ ಶಾಸ್ತ್ರದ ವಿಷಯ ಮುಗಿದೋಗತ್ತೆ.
ಹೌದು.
ಆಗ ನಾವು ಇನ್ನೊಂದು ಸಿದ್ಧಾಂತವನ್ನು, ಇನ್ನೊಂದು ಮಾತನ್ನು ಅವಲಂಬಿಸಬೇಕಾಗತ್ತೆ.
ನಿಜ.
ಆದ್ದರಿಂದ ಎಲ್ಲ ಪೂರ್ವಪಕ್ಷಗಳು ಸತ್ಯವೇ ಆದರೂ ಸಮಗ್ರವಲ್ಲ.
ಹ್ಮ್ ನಿಜ.
ಯಾವುದು ಸಮಗ್ರವಾಗಿದೆ ಅಂತ ಅದನ್ನು ಇಟ್ಟುಕೊಂಡಾಗ ಅದನ್ನು ಸಿದ್ಧಾಂತ ನಾವು ಹೇಳ್ತೇವೆ ಅಷ್ಟೇ. ಉಳಿದ ಕಡೆ ಹಾಗಲ್ಲ, ಪೂರ್ವಪಕ್ಷ ಸುಳ್ಳಾಗಿರುತ್ತೆ, ಅದು ಅಸತ್ಯವಾಗಿಬಿಡುತ್ತೆ, ಅನೃತವಾಗುತ್ತೆ.
<laughs> ಹೌದು.
ಇಲ್ಲ, ಹಾಗಿಲ್ಲ.
ಹ್ಮ್
Natyashastra ದಲ್ಲಿ ಎಲ್ಲ ಪೂರ್ವಪಕ್ಷಗಳು ಕೂಡ ಸತ್ಯವೇ, ಆದರೂ ಸಮಗ್ರವಲ್ಲ, ಸಂಪೂರ್ಣವಲ್ಲ.
ಸತ್ಯವೇ. ಸತ್ಯ. ಹೌದು, ಸತ್ಯ.
ನಾವು ಈ ಎಚ್ಚರಿಕೆಯಿಂದಲೇ ಗಮನಿಸಬೇಕು. ಇದರಿಂದ ಏನಾಯಿತು ಅಂದರೆ, ಈ ಶಿಕ್ಷಣ ಯಾರಿಗೆ ಅಂತ ಬಂದಾಗ ಈ ಶಿಕ್ಷಣ ನಟನಿಗೆ ಅಂತ ಬಹಳ ಮುಖ್ಯವಾಗಿದೆ.
ಹ್ಮ್ ಹ್ಮ್ ಹೌದು.
ಅವನು ಹೇಗೆ ಅಭಿನಯ ಮಾಡಬೇಕು, ಮತ್ತು ಲೌಕಿಕವಾದಂತಹ ಎಲ್ಲ ವಸ್ತುಗಳನ್ನು ಲೋಕೋತ್ತರವಾಗಿಸಿ ಅಲೌಕಿಕವಾದ ರಸದಲ್ಲಿ ಪರ್ಯವಸಾನ ಆಗುವ ಹಾಗೆ ಈ ರಸಯಾತ್ರೆಯನ್ನು ಹೇಗೆ ಕೊಂಡೊಯ್ಯಬೇಕು ಎನ್ನುವ ಶಿಕ್ಷಣವೇ ಇರೋದು.
ಹ್ಮ್ ಹ್ಮ್ ಹೌದು.
ಆದ್ದರಿಂದ ಈ ಶಿಕ್ಷಣವನ್ನು ಪಡಿತಾ ಶಿಕ್ಷಣವನ್ನು ಪ್ರಬಲವಾಗಿ ಪಡೆದರೆ ನಟ ಯೋಗಿ ಆಗ್ತಾನೆ,
ಹಾಗಾಗಬೇಕು.
ಪ್ರಯೋಗವನ್ನು ಪ್ರಬಲವಾಗಿ ಮಾಡಿದರೆ ವಂಚಕನಾಗ್ತಾನೆ.
ಪ್ರಯೋಗವನ್ನು ನೀವು ಗಮನಿಸಿ ಅದನ್ನು. ಒಬ್ಬ ಹರಿಶ್ಚಂದ್ರನ ಪಾತ್ರವನ್ನು ಮಾಡಿ ಸಾಮ್ರಾಜ್ಯ ತ್ಯಾಗ ಮಾಡುತ್ತಾನೆ, ತಾನಾಡಿದ ಒಂದು ಸತ್ಯ ಮಾತು ಸತ್ಯವಾಗಲಿ ಅಂತ ತಾಳಿ ಕಟ್ಟಿದ ಕೊರಳಿಯನ್ನು ಕೊಡಲಿಯಿಂದ ಕತ್ತರಿಸೋದಕ್ಕೆ ಮುಂದಾಗ್ತಾನೆ. ಇದು ರಂಗಪ್ರಯೋಗ.
ಹೌದು
ಆದರೆ ಬೇರೆಯವರನ್ನು ಒಪ್ಪಿಸೋ ಬಗ್ಗೆ, ಬೇರೆಯವರಿಗೆ ಒಪ್ಪಿಸುವ ಬಗ್ಗೆ, ಅರ್ಪಣೆ ಪ್ರಾಪ್ತಿಸುವ ಬಗ್ಗೆ ಮಾತ್ರ ಅದನ್ನು ಬಳಸಿಕೊಂಡ್ರೆ ಅವನು ಅದರಿಂದ ದೂರ ಆಗ್ತಾ ಇರ್ತಾನೆ.
ಹೌದು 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 ಅವನು ಬರೀ ಉಪದೇಶ ಮಾಡ್ತಾ ಇದ್ದಾನೆ, ತಾನು ಅದನ್ನ ಪಡ್ಕೊಳ್ತಾ ಇಲ್ಲ.
ಆ ಎಲ್ಲ ಅವನು ತೋರಿಸ್ತಾ ಇದ್ದಾನೆ ತೋರಿಸ್ತಾ ಇದ್ದಾನೆ ತೋರಿಕೆ, ಅದು ತೋರಿಕೆ, ಅದು ಭ್ರಮೆಯಾಗಿ ನಿಂತ್ಕೊಂಡ್ಬಿಡತ್ತೆ.
ಹ್ಮ್
ಆವಾಗ ತಾನು ಆ ಭಾವದಿಂದ ಹೊರಗೆ ಉಳಿದ್ರೆ ಆವಾಗ ಪ್ರಯೋಗದಲ್ಲಿ ಅವನು ಯಶಸ್ವಿ, ಜೀವನದಲ್ಲಿ ಅವನು ವಂಚಕ ಆಗ್ತಾನೆ.
ವಂಚಕ ಆಗ್ತಾನೆ. ಹೌದು.
ಹಾಗೇ ಆಗ್ತಾನೆ ಅಂತಲ್ಲ, ಆಗುವ ಸಾಧ್ಯತೆ ಉಂಟು. ಆದ್ದರಿಂದಲೇ ಕಲಾವಿದರ ಬಗ್ಗೆ ಸಾಕಷ್ಟು ಅಪವಾದಗಳು, ಸಾಕಷ್ಟು ತಿರಸ್ಕಾರಗಳು, ಕಲಾವಿದರನ್ನು ಉಪೇಕ್ಷೆ ಮಾಡುವ ಸಂದರ್ಭಗಳು ಬಂದಿದ್ದು ಈ ಹಿನ್ನೆಲೆಯಲ್ಲಿ.
ಇತ್ತೀಚೆಗಷ್ಟೇ ನಮ್ಮನ್ನು ಅಗಲಿದಂತಹ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರು ಬರೆದಿರುವಂತಹ ಮಂದ್ರ ಕಾದಂಬರಿ ಇದಕ್ಕೆ ದೊಡ್ಡ ದಿಗ್ದರ್ಶನವಾಗಿ ನಿಂತ್ಕೊಳ್ಳುತ್ತೆ. ಹೌದು, ಯಾಕೆಂತಂದ್ರೆ ಕಲಾವಿದ ತನ್ನ ಕಲೆಯಲ್ಲಿ ಅಪಾರವಾಗಿ ಬೆಳೀತಾನೆ, ಆದರೆ ಅವನ ಜೀವನದಲ್ಲಿ ಅಷ್ಟೇ ಸೋಲನ್ನು ಅನುಭವಿಸ್ತಾನೆ.
ಹ್ಞೂ
ಆಗ ಅವರು ಒಂದು ಮಾತನ್ನ ಹೇಳ್ತಾರೆ, ಕಲೆಯನ್ನ ಕಲಾವಿದನನ್ನ ಬೇರೆಯಾಗಿಯೇ ಇಟ್ಟು ನೋಡ್ಬೇಕು, ಕಲೆ ಕಲಾವಿದ ಎಲ್ ಇಬ್ಬರನ್ನು ಒಟ್ಟಿಗೆ ಮಾಡಬಾರ್ದು ಅಂತ.
ಅಲ್ಲ, ಅದನ್ನು ನಾವು ಗಮನಿಸಿ, ನಾವು ಮೊದಲನೇ ದಿವಸ ಮಾತಾಡಿದ ಹಾಗೆ ಕಲಾರಂಗವು ಜೀವನ ರಂಗ ಆಗುವ ಹಾಗೆ ದುಡಿಬೇಕು, ಅದಕ್ಕೂ ಯೋಗಿ ಆಗಬೇಕು.
ಹ್ಮ್ ಹಾ ದುಡಿಬೇಕು. ಹೌದು, ಯೋಗಿ ಆಗ್ಬೇಕು ಅವನು. ಹೌದು.
ಈಗ ಅವನು ಭೋಗಿಯಾಗಿದ್ದವನು ಯೋಗಿ ಆದ ಅಂದರೆ ಅದು ಪೂರ್ಣ ಜೀವನ, ಜೀವನದ ಒಂದು ಪೂರ್ಣ ವೃತ್ತ ಆಗೋದಾಗ.
ಹ್ಮ್
ಆದ್ದರಿಂದ ನಮ್ಮ ಈ ಭರತನ ಒಂದು ಬುನಾದಿಯ ಮೇಲೆ ನಾವು ಶಾಸ್ತ್ರವನ್ನೂ ಲೋಕವನ್ನೂ ನಿರ್ಧರಿಸುವುದಾದರೆ ಕಲಾರಂಗದಲ್ಲಿ ಪಳಗಿದವನು ಜೀವನ ರಂಗದಲ್ಲೂ ಯಶಸ್ವಿ ಆಗಬೇಕು.
ಎಷ್ಟು ಒಂದು ಅನನ್ಯವಾಗಿರುವಂತಹ ಒಂದು ಸಾಕಲ್ಯವನ್ನು ಕೊಟ್ಟಿದ್ದಾನೆ. ರಂಗ ಅಂತ ವಿವೇಚನೆ ಮಾಡಿದ್ರು ಸರಿ, ಅಭಿನಯ ಅಂತ ವಿವೇಚನೆ ಮಾಡಿದ್ರು ಸರಿ, ಎಲ್ಲಿ ಹೋದ್ರೂ ಅದೇ ಒಂದು ಗಮ್ಯಕ್ಕೆ ತಲುಪುವ ಥರದಲ್ಲಿ ಅವನು ಮಾಡಿಟ್ಟಿದ್ದಾನೆ ಮಾತ್ರ.
ಎಲ್ಲಿ ಹೋದರೂ ಅಲ್ಲಲ್ಲ, ಅದು ಆ ಯಾತ್ರೆಯೇ ಹಾಗೆ, ಅದು ರಸಯಾತ್ರೆ.
ಹೌದು ಹೌದು,
ಅದು ರಸಯಾತ್ರೆಯಲ್ಲಿ ಯಾರೂ ವಿಫಲರಲ್ಲ. ಅವರವರ ಶ್ರಮಕ್ಕೆ ಸ ತಕ್ಕಂತೆ ಫಲ ಎಂಬುದು ಸಿಗ್ತದೆ ಅವರಿಗೆ.
ನಿಜ ನಿಜ, ಹೌದು ಹೌದು.
ಹೌದು.
ಎಂತಹ ಒಂದು ಮನೋಜ್ಞವಾದಂತಹ ಸಂದರ್ಶನ ಮಾತ್ರ ಅಲ್ಲ ಇದು, ದರ್ಶನ ಕೂಡ ಅನ್ನೋದನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಅಭಿನಯದ ಮೂಲಕವಾಗಿ ನಾವು ಯೋಗಿಯಾಗಬಹುದು ಅನ್ನುವಂತಹ ಇಂತಹ ಒಂದು ಮನೋಜ್ಞವಾದ ತತ್ವವನ್ನ ತಿಳಿಸ್ಕೊಟ್ಟಿದ್ದಕ್ಕೆ ನಿಮಗೆ ಅನಂತಾನಂತ ಅಭಿವಾದನೆಗಳು, ನಮಸ್ಕಾರಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.
ನಮಸ್ಕಾರ.
ವೀಕ್ಷಕರೇ, ಕೇಳಿದ್ರಲ್ಲ, ನಿಮಗಿಷ್ಟ ಆಯ್ತೆಂದು ನಂಬ್ತೇನೆ. ಹಾಗಿದ್ರೆ ತಡ ಯಾಕೆ? ಈ ಕಾರ್ಯಕ್ರಮವನ್ನು ಆಸಕ್ತರಿಗೆ ಹಂಚಿ. ಹಾಗೆಯೇ ನಮ್ಮ ಜಾಲತಾಣಗಳನ್ನು ನೀವು ಪರಾಮರ್ಶಿಸಬಹುದು. ನಮ್ಮ ಗುಂಪು, ಪುಟ, ಖಾತೆಗಳು ಸಾಮಾಜಿಕ ಜಾಲತಾಣದಲ್ಲಿದೆ. ಹಾಗೆಯೇ W W W dot Noopura Bhramari dot ಕಾಮ್ನಲ್ಲಿ ಹಲವು ವಿಚಾರ ವಿಮರ್ಶೆಗಳು ನಿಮಗಾಗಿ ಕಾದುಕೋತಿವೆ. ನಮ್ಮಲ್ಲಿ ಈ ವಿಷಯಕ್ಕೆ ನಿಷ್ಠವಾದಂತಹ, ಅಂದರೆ ನಾಟ್ಯಶಾಸ್ತ್ರಕ್ಕೆ ಬದ್ಧವಾದಂತಹ ಹಲವು ಕೋರ್ಸ್ಗಳಿದೆ, ಇಂಟರ್ನ್ಶಿಪ್, ಫೆಲೋಶಿಪ್ಗಳಿದೆ, ಪುಸ್ತಕಗಳು ಕೂಡ ಲಭ್ಯ ಇದೆ. ಅದನ್ನು ಕೂಡ ನೀವು ಪರಾಮರ್ಶೆ ಮಾಡಬಹುದು. ಬನ್ನಿ, ಈ ಕಾರ್ಯಕ್ರಮವನ್ನು ಇನ್ನೊಂದಷ್ಟು ಮಂದಿಗೆ ತಲುಪಿಸೋಣ. ಹಾಗೆಯೇ ನಿಮ್ಮ ಲೈಕ್, ಸಬ್ಸ್ಕ್ರಿಪ್ಷನ್ ಹಾಗೆಯೇ ಕಮೆಂಟ್ ಬಾಕ್ಸ್ಗಳನ್ನು ಯಾವತ್ತಿಗೂ ಕೂಡ ಮರಿಬೇಡಿ. ಅದನ್ನು ಚಾಲ್ತಿಯಲ್ಲಿಟ್ಟಿರಿ. ನಮಗೆ ನಿಮ್ಮ ಪ್ರೋತ್ಸಾಹ ಬೇಕು, ಪ್ರೀತಿ ಬೇಕು. ಹಾಗೆಯೇ ನಮ್ಮೊಂದಿಗೆ ನೀವು ಯಾವತ್ತಿಗೂ ಕೂಡ ನಡೀತಾ ಇರಬೇಕು.
ಚೇತಪ್ರಸಾದಸದನಂ ವಸತಿಂ ಸುವಾಚಾ ಸದ್ವೃತ್ತದರ್ಶನತಲಂ ರಸವರ್ತ್ಮಗಮ್ಯಂ ಲೋಕಪ್ರಸಿದ್ಧ ಪುರುಷಾರ್ಥವಿಹಾರಭೂಮಿಂ. ಭೋ ಭಾರತ ಪ್ರವಿಶತಾದ್ ಭರತಾಂತರಂಗಂ.